Raichur ಜಿಲ್ಲಾ ಪಂಚಾಯತ್ CEO koormarao ಮನೆ ಬಳಿ ಕಿಡಿಗೇಡಿಗಳು matamantra ಪ್ರಯೋಗ ಮಾಡಿದ್ದಾರೆ. koormarao ಬಳಿ ಇರುವಂತಹ ಮನೆ ಬಳಿ ಇರುವಂತಹ ರಸ್ತೆ ಮಧ್ಯದಲ್ಲೇ ಯಾರೋ ದುಷ್ಕರ್ಮಿಗಳು ತೆಂಗಿನಕಾಯಿ, ನಿಂಬೆಹಣ್ಣು ಹಾಗೂ ಕುಂಕುಮವನ್ನ ಹಾಕಿ ಪರಾರಿಯಾಗಿದ್ದಾರೆ. ವಾಮಾಚಾರ ಪ್ರಯೋಗದಿಂದಾಗಿ ಸ್ಥಳೀಯರಲ್ಲಿ ಆತಂಕ ಉಂಟಾಗಿದೆ. ವಾಹನ ಸವಾರರು ಭಯದಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ. ರಾಯಚೂರಿನಲ್ಲಿ ಆಗಿರುವಂತಹ ಘಟನೆ, ಕಿಡಿಗೇಡಿಗಳು ಮಾಡಿರುವಂತಹ ಕೃತ್ಯ ಇದು. ಜಿಲ್ಲಾ ಪಂಚಾಯತ್ CEO koormarao ಏನಿದ್ದಾರೆ ಅವರ ಮನೆಯ ಬಳಿಯೇ ತೆಂಗಿನಕಾಯಿ, ನಿಂಬೆಹಣ್ಣು, ಒಂದಷ್ಟು ಕುಂಕುಮ ಪತ್ತೆಯಾಗಿದೆ. ಇದು ವಾಮಾಚಾರ ಪ್ರಯೋಗ, ಇದರಿಂದ ಹಾಗಾಗತ್ತೆ ಹೀಗಾಗತ್ತೆ ಅನ್ಕೊಂಡು ಈಗ ಜನ ಭಯವನ್ನ ಪಡ್ತಾ ಇದ್ದಾರೆ. ನಾವೀಗ ದೃಶ್ಯಗಳಲ್ಲೂ ಕೂಡ ನೋಡ್ತಾ ಇದ್ದೀವಿ ಯಾವ ರೀತಿಯಾಗಿ ಮನೆಯ ಮುಂದೆ ಇದನ್ನು ತಂದು ಹಾಕಿ ಹೋಗಲಾಗಿದೆ. ರಾಯಚೂರಿನ ಜಿಲ್ಲಾ ಪಂಚಾಯತಿ CEO koormarao ಅವರ ಮನೆ ಬಳಿ ಪತ್ತೆಯಾಗಿರುವಂತಹ ದೃಶ್ಯ ಇದು. matamantraವನ್ನ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಜನ ಆತಂಕಗೊಂಡಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಮನೆಯ ಬಳಿ ರಸ್ತೆ ಮಧ್ಯದಲ್ಲಿ ಈ ರೀತಿಯಾಗಿ ಇದನ್ನ ಎಸೆದು ಹೋಗಲಾಗಿದೆ. ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು ಬೆರದಾರ್. ಸಿದ್ದು, ಇದು ಮಾಟ ಮಂತ್ರಣೆ ಅಂತ ಹೇಳಿ ಖಚಿತ ಆಗಿದೆಯಾ? ಜೊತೆಗೆ ಈ ರೋಡ್ ಮಧ್ಯೆ ತಂದಿದ್ದನ್ನು ಹಾಕಿ ಹೋಗಿದ್ದಾರೆ, ಏನೆಲ್ಲ ಮಾಹಿತಿ ಸಿಗ್ತಾ ಇದೆ?
ಅಮರ್ ಪ್ರಸಾದ್, Raichur ನಗರದ ಹೊರ ಲಿಂಗಸೂರು ರಸ್ತೆಯಲ್ಲಿ ಇರ್ತಕ್ಕಂತಹ ಇಲ್ಲಿ CEO Kumar ಅವರ ಮನೆ ಪಕ್ಕದಲ್ಲಿ ಒಂದು ಮೇನ್ ರೋಡ್ ಬರುತ್ತೆ. ಅದೇ ರಸ್ತೆ ಮಾರ್ಗದಲ್ಲಿ ಜಿಲ್ಲಾಧಿಕಾರಿಗಳು ಮತ್ತೆ ಜಿಲ್ಲಾ ನ್ಯಾಯಾಧೀಶರ ಮನೆಗಳು ಕೂಡ ಕ್ವಾರ್ಟರ್ಸ್ ಕೂಡ ಬರ್ತಾ ಇರ್ತಕ್ಕಂಥದ್ದು. ಸೊ CEO ಮನೆ ಟರ್ನ್ ಆಗ್ತಕ್ಕಂತ ಮಾರ್ಗ ಮಧ್ಯ ಸೆಂಟರ್ ಅಲ್ಲಿ ಈ ರೀತಿ ನಿಂಬೆ ಹಣ್ಣು ಮತ್ತೆ ತೆಂಗಿನಕಾಯಿ ಮತ್ತೆ ಕುಂಕುಮವನ್ನ matamantra ಮಾಡಿ ಯಾರೋ ರಾತ್ರಿ ಬಿಸಾಕ್ ಹೋಗಿದ್ದಾರೆ ಅಂತಕ್ಕಂಥ ಒಂದು ಆತಂಕ ಸೃಷ್ಟಿಯಾಗಿರ್ತಕ್ಕಂಥದ್ದು. ರಸ್ತೆ ಮಧ್ಯಭಾಗದಲ್ಲಿ ಈ ರೀತಿ matamantra ಮಾಡಿರ್ತಕ್ಕಂಥ ಒಂದು ಆರೋಪಗಳು ಕೇಳಿ ಬರ್ತಾ ಇರ್ತಕ್ಕಂಥ. ಬೆಳಗ್ಗೆ ಸಂಚಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ವಾಹನ ಸವಾರರು ಆ ನಿಂಬೆ ಹಣ್ಣು ಮತ್ತೆ ತೆಂಗಿನಕಾಯಿ ನೋಡಿ ಸಾಕಷ್ಟು ಹೆದರ್ಕೊಳ್ತಕ್ಕಂಥ ಸ್ಥಿತಿ ಕೂಡ ನಿರ್ಮಾಣಗೊಂಡಿತ್ತು. ಆ ಬಹುತೇಕ ವಾಹನ ಸವಾರರು ಅದನ್ನ ಪಕ್ಕಕ್ಕೆ ಅದನ್ನ ಹೆದರ್ಕೊಂಡು ಹೆದರ್ಕೊಂಡು ಪಕ್ಕದಿಂದ ಹಾದು ಹೋಗ್ತಕ್ಕಂಥ ದೃಶ್ಯಗಳು ಕೂಡ ಕಂಡು ಬಂದು. ಒಟ್ಟಾರೆ ಇದನ್ನ ಯಾರು ಮಾಡಿದ್ದಾರೆ, ಏತಕ್ಕಾಗಿ ಮಾಡಿದಾರೋ ಅಥವಾ CEO ಮನೆ ಪಕ್ಕದಲ್ಲೇ ಯಾಕೆ ಮಾಡಿದ್ರು, ಆ ಸರ್ಕಲ್ ಅಲ್ಲೇ ಯಾಕೆ ಮಾಡಿದ್ರು ಅಂತಕ್ಕಂಥದ್ದು ಹಲವಾರು ಪ್ರಶ್ನೆಗಳಿಗೆ ಕಾರಣವಾಗಿದೆ. ಈಗ ಸಂಬಂಧಪಟ್ಟಂತೆ ನಾವು ಸಂಪರ್ಕಿಸಿ ಕೂಡ CEO ಪ್ರಯತ್ನ ಪಟ್ಟು ಅವ್ರ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ. ಇವತ್ತು ಭಾನುವಾರ ಇರೋ ಕಾರಣಕ್ಕಾಗಿ, ರಜೆ ಇರೋ ಕಾರಣಕ್ಕೆ ಅವ್ರ ನಮ್ಮ ಸಂಪರ್ಕ ಕೂಡ ಸಿಗ್ತಾ ಇಲ್ಲ. ಒಟ್ಟಾರೆ ಈ ರೀತಿ ರಸ್ತೆ ಮಾರ್ಗ ಮಧ್ಯದಲ್ಲಿ ಈ ರೀತಿ matamantra ಮಾಡಿರ್ತಕ್ಕಂಥ ಇದು ಮೊಟ್ಟ ಮೊದಲ ಬಾರಿ ಆಗಿರೋ ಕಾರಣಕ್ಕಾಗಿ ಆ ಭಾಗದ ನಿಜನಪ ಕಾಲೋನಿಯಲ್ಲಿ ಓಡಾಡ್ತಕ್ಕಂಥ ನಾಗರಿಕರು ಕೂಡ ಸಾಕಷ್ಟೊಂದು ಆತಂಕ ಕೂಡ ಸೃಷ್ಟಿದೆ. Amar Prasad.
Thank you Siddu.